ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾವಿವಾಗ ಊರಿಗೆ ಹೋಗ್ತಾ ಇದ್ದೀವಿ. ಅವ್ರ ಪಪ್ಪ ಮಗಳು ಬರ್ತಾ ಇಲ್ಲ, ನಾನು ಮತ್ತು ಕುಶಾಲ್ ಇಬ್ಬರೇ ಹೋಗ್ತಾ ಇರೋದು. ಯಾಕೆ ಅಂದರೆ ವೆಕೇಷನ್ಗೇನು ಹೋಗ್ತಾ ಇಲ್ಲ, ತಾತಾರಿಗೆ ತುಂಬ ಹುಷಾರಿಲ್ಲ, ಸೀರಿಯಸ್ ಆಗಿದೆ ಅಂದ್ಬಿಟ್ಟು ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ನಮಗಂತೂ ಬಸ್ನಲ್ಲಿ ಹೋಗೋದು ಅಂದರೆ ಆಗೋದೇ ಇಲ್ಲ. ನಾನು ಯಾವಾಗ ಬಸ್ಸಲ್ಲಿ ಹೋದರೂ ಕೂಡ ಸುಮ್ಮನೆ ನಿದ್ದೆ ಮಾಡ್ಕೊಂಡು ಹೋಗೋದೇನೆ. ಕುಶಾಲ್ಗೂ ಕೂಡ ಅಷ್ಟೇ, ತುಂಬಾ ವಾಂತಿ ಆಯ್ತದೆ. ಆದರೆ ಈ ಸಲ ಸ್ವಲ್ಪ ಅವನೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದ. ಆದರೆ ನಾನು ಮಾತ್ರ ಎದ್ದೇಳಲಿಕ್ಕೆ ಆಗಲೇ ಇಲ್ಲ. ತುಂಬಾ ಒಂಥರ ಏನೋ ಒಂಥರ ಎದ್ದು ಕೂತ್ಕೊಂಡ್ರೆ ಸಾಕು ವಾಂತಿ ಬರೋಂಗೆ, ತಲೆ ಸುತ್ತದಂಗೆ ಆಗ್ತದೆ ನನಗೆ ಯಾವಾಗಲೂ ಕೂಡ ಅಷ್ಟೇ. ಹಾಗಾಗಿ ನಾವು ಬಸ್ನಲ್ಲಿ ಹೋಗೋದು ತುಂಬಾ ಕಮ್ಮಿ. ಅಂದರೆ ನಾವು ಮೈಸೂರು ಶರಾವತಿ ಎಕ್ಸ್ಪ್ರೆಸ್ನಲ್ಲೇ ಹೋಗುವಂಥದ್ದು ರೈಲಿನಲ್ಲಿ. ಅದು ಖಾಲಿ ಗುರುವಾರ ಮಾತ್ರ ಈ ಕಡೆಯಿಂದ. ಮತ್ತು ಇನ್ನು ಆ ಕಡೆಯಿಂದ ಮುಂಬೈಗೆ ಬರೋದು ಅಂತಂದರೆ ಸಂಡೇ ಮಾತ್ರ. ಬಾಕಿ ಟೈಮ್ನಲ್ಲಿ ಹೋಗಬೇಕು ಅಂದರೆ ನಾವು ಅರಸೀಕೆರೆ ಟ್ರೈನಲ್ಲಿ ಹೋಗಬೇಕಾಗ್ತದೆ. ಅರಸೀಕೆರೆಗೆ ಹೋಗ್ತದಲ್ಲ, ಅರಸೀಕೆರೆಗಂತೂ ತುಂಬಾ ಇದೆ ಪ್ರತಿನಿತ್ಯ. ಮತ್ತು ನಾವು ಅರಸೀಕೆರೆಯಿಂದ ನಮ್ಮೂರಿಗೆ ಹೋಗಬೇಕು ಅಂತಂದರೆ ತುಂಬಾ ದೂರ ಆಗ್ತದೆ. ರಾತ್ರಿ 10 ಗಂಟೆ, ಕೆಲವೊಂದು ಸಲ 9:30ಗೂ ಹೋಗ್ತೀವಿ, ಕೆಲವೊಂದು ಸಲ 10, 10:30 ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ಚಂದ್ರಪಟ್ಟಣದಲ್ಲಿ ಹೋಗಿ ಇಳಿದ್ರೆ ಅಲ್ಲಿ ಬಂದು ಅಪ್ಪ ಕರ್ಕೊಂಡು ಹೋಗ್ತಾರೆ. ಬಸ್ನಲ್ಲೇ ಹೋಗೋಣ, ಸ್ವಲ್ಪ ಕಷ್ಟ ಆಗ್ತದೆ, ಇನ್ನೇನು ಮಾಡೋದು ಅಂದ್ಬಿಟ್ಟು ಕೆಲವೊಂದು ಸಲ ನಾವು ಬಸ್ನಲ್ಲೇ ಹೋಗಬೇಕಾಗ್ತದೆ, ಇಷ್ಟ ಇಲ್ಲ ಅಂದರೂ ಕೂಡ. ಅದರಲ್ಲೂ ಕೂಡ ಅಪ್ಪ ಮಗಳಿಬ್ಬರು ಸಹ ಬಂದಿರಲಿಲ್ಲ, ನಾವಿಬ್ಬರೇ ಹೋಗ್ತಿರೋದ್ರಿಂದ ಫಸ್ಟ್ ಟೈಮ್ ನಾನೊಬ್ಬಳೇ ಅಂದರೆ ಕುಶಾಲ್ನ ಕರ್ಕೊಂಡು ಊರಿಗೆ ಹೋಗಿದ್ದು. ಅಂದರೆ ನಾವು 3 ಜನ ಹೋಗಿದ್ವಿ, ಒಂದೆರಡು ಸಲನೇನೋ ಹೋದ್ವಿ ಹಿಂದೆ, ಅಂದರೆ ಏನೋ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು. ಆದರೆ ಈ ಕುಶಾಲ್ ಮತ್ತು ನಾನಿಬ್ಬರು ಹೋಗ್ತಿರೋದು ಇದೇ ಫಸ್ಟು. ಅರ್ಜೆಂಟ್ ಇತ್ತು ಅಂತ ಅಂದ್ಬಿಟ್ಟು ಹೋಗಿದ್ದಾಯಿತು. ಇಲ್ಲ ಅಂತಂದರೆ ಈ ರೀತಿ ಯಾವಾಗಲೂ ಕೂಡ ಅವರು ಇಷ್ಟಪಡೋದಿಲ್ಲ ಕಳಿಸ್ಲಿಕ್ಕೆ. ಏನು ಮಾಡೋದು, ತಾತಾಗೆ ತುಂಬ ಸೀರಿಯಸ್ ಆಗಿತ್ತು. ಹಾಗಾಗಿ ಹೆಚ್ಚು ಕಮ್ಮಿ ಆದಮೇಲೆ ಹೋಗೋದಕ್ಕಿಂತ ಚೆನ್ನಾಗಿದ್ದಾಗ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಬಂದ್ವಿ. ನೋಡಿ ತಾತ ಅತ್ತ ಅವ್ರಿಗೆ 75 ಮೇಲಾಗಿದೆ ಏಜು, 80 ಹತ್ತತ್ರ ಆಗಿದೆ. ತುಂಬಾ ಹಾಸಿಗೆ ಹಿಡ್ದಿದ್ರು ತುಂಬ ದಿವಸದಿಂದವ. ಹಾಗಾಗಿ ಚೆನ್ನಾಗಿರ್ಬೇಕಾರ್ಲೇ ಹೋಗಿ ಮಾತಾಡ್ಸ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದಾಯಿತು. ನೀವು ನೋಡ್ತಿದ್ದೀರಲ್ಲ. ಆದರೆ ಈಗ ನಾನು ವಾಯ್ಸ್ ಕೊಡ್ತಿದ್ದೀನಲ್ಲ, ಈಗ ತಾತ ಇಲ್ಲ. ನಾವು ಹೋಗಿ ಬಂದು ಒಂದು ತಿಂಗಳು 1.5 ತಿಂಗಳಿಗೆ ತಾತ ತೀರ್ಕೊಂಡ್ರು. ತುಂಬಾ ಬೇಜಾರಾಗ್ತದೆ. ಕುಶಾಲ್ ಮಾತಾಡ್ತಿದ್ದಾನೆ, ಹಾಗೆ ಕೇಳಿಸ್ಕೊಳ್ಳಿ ನೀವು ಕೂಡ.
ನಿಮ್ಮ ಅಪ್ಪನ ಹೆಸರು?
ಅದೇ ಚಿಕ್ಕೇಗೌಡ.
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 ಚಿಕ್ಕೇಗೌಡ. ಮತ್ತು ತಾತನ ಹೆಸರು ಸತ್ಯಗೌಡ.
ಓ, ತಾತನ ಹೆಸರನ್ನೇ ಇವ್ರಿಗೆ ಇಟ್ಟಿರೋದು.
ನಿಮ್ಮ ಹೆಸರು ಸತ್ಯಗೌಡ.
ತಾತ ಎಷ್ಟನೇ ಕ್ಲಾಸ್ ಓದೈತೆ ಕೇಳು.
ತಾತ, ನೀವು ಎಷ್ಟು ಕ್ಲಾಸ್ ಓದಿರಿ?
ಅಯ್ಯೋ, ಒಂದು 5ನೇ ಕ್ಲಾಸ್ ಓದಿಸಿದ್ರು. ನಾವೇ ಅದು ಬಿಟ್ಬಿಟ್ಟು ಹೊರ್ಟವಿ. ಆ ಬೂಸ್ತಿನ ಅರ್ಧದಲ್ಲಿ ಆಗ ಬ್ರಾಹ್ಮಣರು ಮೇಷ್ಟ್ರು ಚೆನ್ನಾಗಿ ಹೊಡೆಯೋರು ಸೂರ್ನಳ್ಳಿ. ನಾಗಣ್ಣ ನಾವೆಲ್ಲ ಜೊತೆಲಿ ಹೋಗೋದು.
पूछो, बात करते हैं.
ಮತ್ತೆ ಹೆಂಗಿದ್ದೀರಾ? ನಿಮಗೆ ಎಷ್ಟು ವರ್ಷ?
ಐತಲ್ವಾ, ಅಪ್ಪ ಹೇಳಿಲ್ಲ ನನಗೆ.
80 ವರ್ಷ.
80 ವರ್ಷ ಜಾಸ್ತಿ ಆಗೈತೆ. ಉಸಿರಾಗ್ಬಿಡ್ತಿದ್ದೀರಾ.
ಹಂಗೆ ಕಣವ, ಅದಕ್ಕೆ ಒಂದು ಕಡೆಗೆ ಕೂತ್ಕೊಂಡು ಮನೆಗೆ ಹೋಗ್ಬಿಡು.
ಮುಂದಿನ ಸಲ ಅಷ್ಟರಿಗೆ ಬರೋಷ್ಟರಿಗೆ ಕರ ಸಾಕಿರ್ಬೇಕು.
ಹಾಂ,
ಮುಂದಿನ ಸಲ ಬರೋ ಅಷ್ಟರೊಳಗಡೆ ಕರ ಸಾಕಿರಬೇಕು.
ಕರಸ ಬೇಡ.
ಆಯ್ತು.
ಹೇಳ್ತಾನೆ, ಕರನು ದನನೂ ಸಾಕಿರ್ಬೇಕು.
ಈಗ ತಾತನ್ನೇ ಸಾಕ್ಬೇಕು, ತಾತನೇ ಚಿಕ್ಕ ಪಾಪ ಥರ.
ಇಲ್ಲ, ಅವ್ನು ಹೇಳ್ತಿದ್ದಾನೆ ಸ್ಟ್ರಾಂಗ್ ಆಗಿರಬೇಕು ಹೇಳ್ತಾನೆ.
ತಾತ ಕತ್ತಿ ಮರಿ, ಕತ್ತಿ ಮರಿ ನೋಡತ್ತಲ್ವ?
ಸ್ಟ್ರಾಂಗ್ ಆಗ್ಬಿಟ್ಟು ಕರ ಸಾಕಿರಿ.
ಕತ್ತಿ ಮರಿ ಐತೆ.
ನೀವು
ಗೊತ್ತು ನಿನಗೆ ಇಷ್ಟನೆಲ್ಲ ಬೇಕಾದ್ರೆ ಕೇಳು.
ನೀವು ನೋಡಿದ್ದೀರಾ ಗಾಂಧೀಜಿನ? ನೋಡಿದ್ದೀರಾ?
ಅಕ್ಕ ಒಂದು ಮುತ್ತು ಕೊಡಿ ಇಬ್ರು.
ಈ ಕಡೆಯಿಂದ ನಾನು ಈ ಕಡೆಯಿಂದ ಕೊಡ್ತೀನಿ, ನೀವು ಆ ಕಡೆ ಫೋಟೋ ತೆಗೀರಿ ವಿಡಿಯೋ ಮಾಡ್ತಾ ಮಾಡ್ತಾ.
ಹಂಗ ತೆಗಿಬೋದಾ? ನೀನು ಹೋಗುದ್ಕೊ.
ತಾತನ್ಗೆ ಗಾಂಧೀಜಿ, ಸೋನೆ ಗಾಂಧಿ ಅವರು ಇದ್ರಲ್ಲ, ಹೋರಾಡ್ತಾ ಇದ್ರಲ್ಲ, ಅಂಬೇಡ್ಕರ್ ಎಲ್ಲ ಗೊತ್ತು.
ಆ ಕಡೆಗೆ ಜರ್ಗಣ.
ಅಂಬೇಡ್ಕರ್ ತಾತ ಗೊತ್ತಿಲ್ವೇನಪ್ಪ?
ಗೊತ್ತು ಗೊತ್ತು ಕಣವ, ಬೆಂಕಿ, ಮಳೆ, ಕಲ್ರ.
ಕಾಲರ ಓಜು ಬಿಮಾರಿ ಬಂದಿತ್ತಲ್ಲ ನೋಡು, ಅಂಬೇಡ್ಕರ್ ಬಾಯಿಗೆ ಇದಾಕಿ
ಕಲ್ರ ಕಲ್ರ ಮನುಷ್ಯ
ಅದು ಇಲ್ಲಿ.
ಇಲ್ಲಿಂದ ಇಲ್ಲಿಂದ ಬಂದಿದ್ದ ಕಾಯಿಲೆ.
ಉಳಿತು ಉಳಿದಿತ್ತಿಲ್ಲ.
ಎಷ್ಟು ಜನ ಸತ್ತೋಗಿದ್ದಾರೆ.
ಆ ಬಾರೆ ಮೇಲೆ ಎಲ್ಲ ಗುಡ್ಲಾಕೊಂಡು ಆಮೇಲೆ ಇಲ್ಲಿ ಬಂದಿರೋದು.
ಊರ್ ಬಿಟ್ಟು ಹೋಗಿದ್ದಾರೆ.
ಊರು ಬಿಟ್ಟು ಹೋಗಿ.
ಅಲ್ಲಿ ಗುಡ್ಲ ಹಾಕೊಂಡಿದ್ದೆ, ಮತ್ತೆ ಊರೊಳಗಡೆ ಬಂದಿದ್ದೆ. ಯಾಕೆಂದ್ರೆ ಅದು ಒಬ್ರಿಗೊಬ್ರು ಸ್ಪ್ರೆಡ್ ಆಗಿ
ನೀವು ಗಾಂಧೀಜಿನ ಮುಂದಗಡೆಯಿಂದ ನೋಡಿದ್ರ?
ಇಲ್ಲ, ನಾವು ಅದೆಲ್ಲ ಅವ್ರು ಯಾಕೆ ಇಲ್ಲಿಗೆ ಬಂದಿದ್ರು?
ಇಲ್ಲ ಅನ್ಸುತ್ತೆ. ಇಲ್ಲಿಗೆ ಬರ್ತಾರೆ ಅವ್ರು ಹೋರಾಟಗಾರ.
ನೀವು ಇದು ಬ್ರಿಟಿಷ್ ಅವ್ರನ್ನ ನೋಡಿದ್ರ?
ಜೋಳ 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 ಇಲ್ಲಿ ಎಲ್ಲಿ ಬಂದವರಪ್ಪ ನೋಡೋಕ್ಕೆ ಅಂತ ಮಾತಾಡ್ತಾರೆ.
ಇಲ್ಲಿ ಬಂದಿಲ್ಲ.
ಇಲ್ಲಿ ಬಂದಿಲ್ಲ.
ಅವ್ರು ಯಾಕೆ ಇಲ್ಲಿಗೆ ಬರ್ತಾರ?
ಕೆಂಪು ಜೋಳ ಕೊಟ್ಟು ಒಟ್ಟಿಗೆ ರಾಗಿ ಉಂಡೆ, ಕೆಂಪು ಜೋಳ ಊಟ ಮಾಡಿದ್ರೆ.
ಏನು ಒಂದು ಸಮಾಧಾನ ಅಂತಂದರೆ, ನಾನು ಹೋದಾಗ ಅವ್ರು ನನ್ನ ಜೊತೆ ಒಂದೆರಡು ಮಾತಾಡಿದರು. ನಾವು ಈ ಕಡೆ ಬಂದಿದ್ದ ದಿವಸನೇ, ಬಂದು ಮಾರನೇ ಬೆಳಗ್ಗೆ ಇಳ್ದಿದ್ದ ದಿವಸನೇ ಮಾತು ಆಡ್ತಾಯಿಲ್ಲ, ಅತ್ತ ಸೀರಿಯಸ್ ಆಗಿದೆ ಅಂತ ಹೇಳಿದರು. ನಂದು ಒಂದು ಪುಣ್ಯ ಅಂತಂದರೆ ನನ್ನ ಜೊತೆ ಕೂತ್ಕೊಂಡು ಅವ್ರು ಮಾತಾಡಿದರು, ಅದು ಒಂದೇ ನನಗೆ ನೆನಪಷ್ಟೇ. ಚಿಕ್ಕದ್ರಲ್ಲಿದ್ದಾಗ ಸಾಕಿ ಸಲುವಿ ಬೆಳೆಸಿದ್ರು. ಇವಾಗ ಏನು ಹೇಳೋದು, ಒಟ್ಟಿನಲ್ಲಿ ತುಂಬಾ ದುಃಖ ಅನ್ನಿಸ್ತು ತುಂಬಾ. ಅಂದರೆ ಒಂದು ಅಂತಂದರೆ ಹೋಗಿ ನಾನು ಮಾತಾಡ್ಸ್ಕೊಂಡು ಬಂದೆ ಅನ್ನೋದು ಒಂದು ಸಮಾಧಾನ ನನಗಷ್ಟೇ. ಹೆಚ್ಚು ದಿನ ಏನು ಇರಲಿಲ್ಲ. ಅಂದರೆ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಆ ಮೂರೇ ದಿನ ಇದ್ದಿದ್ದು. ಅಂದರೆ ಹೋಗಿ ಇಳ್ದಿದ್ದೇನೆ ಶುಕ್ರವಾರ. ಹಾಗಾಗಿ ಹೆಚ್ಚು ಫೋಟೋ ವೀಡಿಯೋಸ್ ಹೋಗಿದ್ದು, ಏಕೆಂದರೆ ದುಃಖದಲ್ಲಿ ಹೋಗಿದ್ದು. ಬರಬೇಕಾದ್ರೂ ಅಷ್ಟೇ ನನ್ನ ತಮ್ಮ ಮತ್ತು ತಮ್ಮನ ಹೆಂಡ್ತಿ ನನ್ನ ಜೊತೆಯಲ್ಲಿ ಮುಂಬೈಗೆ ಬಂದರು. ಬಂದಾದಮೇಲೆ ಫೋನ್ ಬಂತು ಅಪ್ಪಂದು ಮಾರನೇ ಬೆಳಗ್ಗೆ ಸೋಮವಾರ, ಅತ್ತ ತಾತಂಗೆ ಮಾತಾಡೋಕ್ಕಾಗ್ತಾಯಿಲ್ಲ, ಎಷ್ಟೋ ಒಂದು ಸ್ವಲ್ಪ ಗಂಜಿನಾದರೂ ಸಹ ಕುಡಿತಾಯಿದ್ರು, ಈಗಂತೂ ಗಂಜಿನೂ ಕೂಡ ಕುಡಿತಾ ಇಲ್ಲ ಅನ್ನೋದು ಭಯ ಶುರುವಾಯಿತು.
ಸರಿ ಬನ್ನಿ.
ತಮ್ಮ ಮತ್ತು ತಮ್ಮನ ಹೆಂಡ್ತಿ ಬೇರೆ ಕರ್ಕೊಂಡು ಬಂದಿದ್ವಿ. ಯಾಕೆಂದರೆ ಚೆನ್ನಾಗಿ ಮಾತಾಡ್ತಿದ್ರಲ್ಲ, ಒಂದು 3 ದಿನ ಅವರು ಕೂಡ ಮದುವೆ ಆದಮೇಲೆ ಒಮ್ಮೆನೂ ಕೂಡ ಮುಂಬೈಗೆ ಕರ್ಸ್ಕೊಂಡಿರಲಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಮತ್ತು ಆ ಕಡೆಯಿಂದ ನಾನು ಒಬ್ಬಳೇ ಬರಬೇಕಲ್ಲ, ಅವರು ಬರೋರಿದ್ದರು ಅಂತ ಅಂದ್ಬಿಟ್ಟು ನಾನು ಹೋದೆ. ಹಾಗಾಗಿ ಹೆಂಗೋ ಒಟ್ನಲ್ಲಿ ಭಯದಿಂದಲೇ ಅವ್ರನ್ನ ಒಂದು 5-10 ದಿವಸ ಇಟ್ಕೊಂಡು ಕಳಿಸಿದ್ದಾಯಿತು. ನೋಡಿ, ನನ್ನ ಮಗ ಊರಿಗೆ ಹೋದಾಗ ಎಲ್ಲಿ ಹೋದರೂ ಕೂಡ ಹಳ್ಳಿಗೆ ಹೋದರೆ ಸಾಕು, ಮಣ್ಣಲ್ಲಿ ಕವಲೆ ಮಾಡಿ ಅದಕ್ಕೆ ನೀರು ಹಾಕೋದು, ಇದೇ ಆಟ ಇರುತ್ತೆ ಅವನಿಗೆ. ಮತ್ತು ಹಸು ದನ ತಾತರ ಜೊತೆ ಮಾತಾಡಿದ್ದು ನೋಡಿದ್ರಲ್ಲ, ಹಾಗೇ ಅವನು ಎಲ್ಲ ಹಿರಿಯರು ಸಿಕ್ಕಿದ್ರೆ ಅಂತೂ ಅವನಿಗೆ ತುಂಬಾ ಇಷ್ಟ. ಹಿರಿಯರ ಜೊತೆ ಮಾತಾಡೋದು ಅಂದ್ರೇ ಅವನಿಗೆ ತುಂಬ ಇಷ್ಟ. ದನ ಕರು ಎಮ್ಮೆ ಇದೆ ಅಂದರೆ ತುಂಬಾ ಇಷ್ಟ ಅವನಿಗೆ. ತುಂಬಾ ಬೇಜಾರಾಯಿತು. ಏನು ಹೇಳೋದು, ಏನು ಹೇಳಲಿಕ್ಕೂ ಕೂಡ ಬಾಯಿ ಬರೋದಿಲ್ಲ. ಒಟ್ನಲ್ಲಿ ಅವ್ರು ಎಲ್ಲಿದ್ದರೂ ಕೂಡ ಚೆನ್ನಾಗಿರಲಿ, ಅದಷ್ಟೇ. ನಮಗೆ ಮಕ್ಕಳಿಗೆಲ್ಲ ಅವ್ರದ್ದು ಒಳ್ಳೆಯ ಆಶೀರ್ವಾದ ಸಿಗಬೇಕು, ಅಷ್ಟು ನಾವು ಬೇಡ್ಕೊಳ್ಳೋಕೆ ಸಾಧ್ಯ. ಅವರಷ್ಟೇ ಬದುಕಿ ಬಾಳೋಣ, ಅದಷ್ಟು ಮಾತ್ರ ನಾವು ಭಗವಂತನ ಹತ್ರ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯ ಅಷ್ಟೆ. ಇನ್ನೊಂದು ಮಾತು ಅಂತಂದರೆ, ತಾತ ಹೋದ ವರ್ಷ ನಾವು ಹೋದಾಗಲೂ ಕೂಡ ಅವರು ಸೈಕಲ್ ಹೊಡ್ಕೊಂಡು ಸಿಟಿಗೆ ಬರ್ತಾಯಿದ್ರು, ಮತ್ತು ಜಮೀನಲ್ಲಿ ಕೆಲಸ ಮಾಡ್ತಾಯಿದ್ರು, ಇನ್ನೂ ಗದ್ದೆಗಳೆಲ್ಲನೂ ಕೂಡ ನೋಡ್ಕೋತಾಯಿದ್ರು. ಅಂದರೆ ಹೊಲಕ್ಕೋಗಿ ಗದ್ದೆಗೆ ಹೋಗಿ ಇಷ್ಟು ಹುಲ್ಲು ಕುಯ್ಕೊಂಡು ಸೈಕಲ್ ಮೇಲೆ ಏರ್ಕೊಂಡು ಮನೆಗೆ ಬರೋರು, ಹಾಲು ಕರಿಯೋರು, ಹಾಲು ಹಾಕೋರು ಡೈರಿಗೆ. ಇಷ್ಟು ಆ್ಯಕ್ಟಿವ್ ಆಗಿದ್ದರು ಒಂದು ವರ್ಷದಲ್ಲಿ ಇಷ್ಟು ಹಾಸಿಗೆ ಹಿಡಿದ್ಬಿಟ್ರು. ಅದೊಂದು ಬೇಜಾರು ಅಷ್ಟೇ. ಯಾವಾಗ ಫೋನ್ ಮಾಡಿದರೂ ನೀವು ದೂರದಲ್ಲಿರೋದು ಕಣವ್ವ, ನೀವು ಚೆನ್ನಾಗಿರಬೇಕು, ನೀವು ದೂರದಲ್ಲಿರೋದು ನೀವು ಚೆನ್ನಾಗಿರಿ, ಜೋಪಾನ, ಇದಷ್ಟೇ ಹೇಳ್ತಾ ಇದ್ದಿದ್ದು.